ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದು ಮಾತ್ರ ಮರಿಬೇಡಿ.
ಆನ್ಲೈನ್ದಾಗ ಈ ಅರ್ವಿ ಆರ್ಡರ್ ಮಾಡಿದ್ದೆ, ರಿವ್ಯೂ ಏನೋ ಚಲೋನ ಇತ್ತ. ಡಿಲಿವರಿ ಬಂದ್ಮೇಲೆ ನೋಡಿದ್ರ ಕೆಟ್ಟ ಬಕ್ವಾಸ್ ಐತಿ.
ಬಕ್ವಾಸ್ ಐತಿ? ಸೇಮ್ ನಿಂತರ ಮನೆಗ್ ತಂದ್ಮೇಲೆ ಬಂಡವಾಳ ಗೊತ್ತಾಗೋದು.
ನನ್ ನೋಡಾಕ ಎಷ್ಟ್ ದೂರ ದೂರಿಂದ ಕಣ್ಕೊಳ್ ಬಂದಿದ್ರು ಗೊತ್ತನ?
ಹತ್ರದಲ್ಲಿರೋ ಹಾಲಲ್ಲಿ ಬೇಡವಾಗಿದ್ದ.
ನೀನು ಮಾಡ್ತೀನಿ ತಡಿ.
ಹೋಗ. ಗೋಲ್ಡ್ ಇನ್ವೆಸ್ಟ್ ಮಾಡೋರ್ನ ನೋಡಿದೀನಿ, ಝೊಮ್ಯಾಟೋಗೆ ಇನ್ವೆಸ್ಟ್ ಮಾಡೋರ್ನ ನೋಡಿರ್ಲಿಲ್ಲಪ್ಪ.
ಮೊದಲ ಒತ್ತಿಟ್ ನನ್ ತಾಳಿ ಚೈನ್ ಬಿಡಿಸ್ಕೊಡ, ಆಮೇಲ್ ಮಾತಾಡ.
ನಿನ್ನ ಮದುವೆ ಮಾಡ್ಕೊಂಡ್ರೆ 110 ಗ್ರಾಮ್ ಚಿನ್ನ ಕೊಡ್ತೀನಿ ಅಂತ ಗೂಟೇಟ್ನಲ್ಲ ನಿಮ್ಮಪ್ಪ ಗೂಟೇಶ್ ಕುಮಾರ್. ಹೋಗ ಅವನ್ನ ಕೇಳ್.
ನಿನ್ ಬಾಯಾಗ ಹುಳ ಬಿದ್ದ ಸಾಯ್ತಿ.
ಮತ್ತಿನ್ಯಾಕ್ ಬಿಡು ಮಾಂಗಲ್ಯ.
ಕಟ್ ಬಾಯಾಗ ಕಟ್ಟದ್ನಂದ್ರ ಹಲ್ಲ ಮುರ್ದಿರ್ಬೇಕ. ನನ್ ತಾಳಿ ಚೈನ್ ಬಿಡಿಸ್ಕೊಡ ಅಷ್ಟ. ಹಲೋ, ಹಾ ಹೇಳು, ಏನಾತ? ನಂದು ಅದ ಗ್ರೂಪ್, ಬರ್ತೀನಿ ತಡಿ. ಮೋನಿಕಾಗಳು ಅವಾಗ ಎಮರ್ಜೆನ್ಸಿ ಬ್ಲಡ್ ಬೇಕಂತ ಕೊಟ್ ಬರ್ತೀನಿ.
ನನ್ ರಕ್ತ ಕುಡ್ದು ಕುಡ್ದು ಅಷ್ಟೊಂದಿದ್ಯಾ? ಯಾವ್ದು ನಿನ್ ಬ್ಲಡ್ ಗ್ರೂಪ್?
O negative.
ಓ, ಅದು ನೆಗೆಟಿವಾ? ಹುಷಾರು ಕಡೆ, ಆ ಯಮ್ಮ ನಿನ್ ಬ್ಲಡ್ ತಗೊಂಡ್ಮೇಲೆ ನಿಂತರ ಹಾಕ್ಬಿಟ್ರೆ ಕಷ್ಟ. ಗೂಟೇಶ್ ಕುಮಾರ್ ಮಗಳೇ, ಗೂಟೇಶ್ ಕುಮಾರ್ ಮಗಳೇ. ಎಲ್ಲೋಗಿದ್ದೆ?
ನಾಳೆ ಏಕಾದಶಿ ಅಲ್ಲ, ಉಪವಾಸ ಮಾಡಾತೀನಿ.
ಅದಕ್ಕೆ
ಸ್ವಾಮುಲ್ ಕಡೆ ಹೋಗಿದ್ದೆ. ಹಾಲ ಹಣ್ಣ ಹಂಪ್ಲ ಜ್ಯೂಸ್ ಎಲ್ಲ ಕುಡಿಬೋದಂದ್ರ ತರಾಕ್ ಹೋಗಿದ್ದೆ.
ಕರೆಂಟ್ ಫ್ರೀ ಕೊಟ್ಟವ್ರಂತ ಎಲ್ಲ ಕಡೆ ಲೈಟ್ ಓಡಿಸ್ತಾಳೆ. ಟೇಲರ್ ಆಂಟಿ ಗಂಡ ಸತ್ತೋದ್ನಂತೆ, ಹೋಗಿದ್ದೆ ಸಾವ್ಗೆ?
ಇಲ್ಲ.
ಯಾಕೆ?
ಐಬ್ರೋ ಮಾಡ್ಸಿರ್ಲಿಲ್ಲ. ನನ್ ತಮ್ಮ ಫೋನ್ ಹಚ್ಚಿದ್ದ, ಕೆಲ್ಸ ಆಗೇತಂತ.
ಹೌದಾ? ಎಲ್ಲಿ?
ಗರ್ಲ್ಸ್ ಹಾಸ್ಟೆಲ್ದಾಗ ವಾಚ್ಮ್ಯಾನ್ ಅಂತ. ಆದ್ರ ಪಗಾರ್ ಸ್ವಲ್ಪ ಕಡಿಮೆ.
ಆ ಕೆಲ್ಸಕ್ಕೆ ಸಂಬಳ ಬೇರೆ ಕೊಡ್ತವ್ರ?
ನಿನ್ನ ಬಾಯಾಗ ಕಟ್ಗಿ ಇಡ್ ತುರ್ಕಿನಿ, ಜ್ವಾಲ ಒರ್ಸ್ಕೋದನ.
ಪಾಯಸ ಮೊನ್ನೆ ಸಗತ ಮಾಡಿದೆ ಕಣೆ.
ಮಣ್ ಮಾಡಿದ್ದ ಅದ.
ನಿಮ್ಮ ಅಪ್ಪ ಹೇಳ್ತಿದ್ದ, ನೀನ್ ಮಾಡೋ ಅಡ್ಗೆ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ತರ ಇರುತ್ತೆ ಅಂತ. ಖುಷಿ ನೋಡಿದ್ರೆ ಇವತ್ತು ಚಿತ್ರಾನ್ನಕ್ಕೆ ನಿಂಬೆಣ್ಣೆ ಹಾಕಿಲ್ವಲ್ಲೇ.
ಹಾ, ನಾ ಹುಳಿ ಹಿಂಡುದ್ ಬಿಟ್ಬಿಟ್ಟಿನಿ.
ಅಂದ್ರೆ ಇಷ್ಟ ದಿನ ಸಖತ್ತಾಗಿ ಹಿಂಡ್ತಿದ್ದ? ಕುಡಿಕ್ ನೀರ್ ತಗೋಬಾ.
ಆಗುದಿಲ್ಲ, ಎತ್ಗೋ.
ಓ, ಸ್ಯಾಲ್ರಿ ಕ್ರೆಡಿಟ್ ಆಗಿದೆ.
ಓ ಛೇ, ಕಂಪ್ನಿ ಮೆಸೇಜಾ?
ಓ ಛೇ, ಟ್ಯಾಪ್ ವಾಟರ್ ತಂದ್ಬಿಟ್ನಲ್ಲ. ನನಗ ಇನ್ನೊಂದ್ಸತ ಏನ್ರ ಹಿಂಗ್ ಮಾಡಿದೆ ಅಂದ್ರ ಕಮೋಡ್ದಾಗಿ ನೀರ್ ತಂದ್ ಕೊಡ್ತೀನಿ ಮಗನ.
ದೀಪಾವಳಿ ಮನೆ ಕ್ಲೀನ್ ಮಾಡಲ್ವೇನೆ?
ಮನಿ ನಿನ್ನ ಹೆಸರ್ ಮೇಲೆ ಐತಲ್ಲ.
ಅಂದ್ರೆ?
ನನ್ನ ಹೆಸರ್ ಮೇಲ್ ಮಾಡು, ಅವಾಗ ಕ್ಲೀನ್ ಮಾಡ್ಕೊಂತೀನಿ.